ನಮಸ್ತೆ, ಇಲ್ಲಿ ಮಾವಿನಕಾಯಿನ ವರ್ಷ ಪೂರ್ತಿ ಸ್ಟೋರ್ ಮಾಡುವ ವಿಧಾನವನ್ನು ತಿಳಿಸ್ತೀನಿ ಮತ್ತು ಮಾವಿನಕಾಯಿ ಗಟ್ಟಿಯಾಗಿರಲಿಕ್ಕೆ ಏನು ಮಾಡಬೇಕು ಅಂತಲೂ ತಿಳಿಸ್ತೀನಿ. ಇಲ್ಲಿ ಮಾವಿನಕಾಯಿಯನ್ನು ಸ್ಟೋರ್ ಮಾಡಲಿಕ್ಕೆ ಹುಳಿ ಮಾವಿನಕಾಯಿ ಆಗಿರಬೇಕು, ಮಾವಿನಕಾಯಿ ಚೆನ್ನಾಗಿ ಬೆಳೆದಿರಬೇಕು, ಸ್ವಲ್ಪನೂ ಹಣ್ಣಾಗಿರಬಾರ್ದು. ಮಾವಿನಕಾಯಿ ಸೀಸನ್ನಲ್ಲಿ ನಾವು ಈ ರೀತಿ ಮಾವಿನಕಾಯಿಯನ್ನು ಸ್ಟೋರ್ ಮಾಡೋದ್ರಿಂದ ನಿಮ್ಗೆ ಯಾವಾಗ ಬೇಕಾದರೂ ಯಾವ ರೀತಿ ಬೇಕಾದರೂ ಪದಾರ್ಥವನ್ನು ಮಾಡ್ಬೋದು. ಅದನ್ನು ಯಾವ್ಯಾವ ರೀತಿ ಪದಾರ್ಥ ಮಾಡ್ತೀವಿ ಅಂತ ನಾನು ಇನ್ನೊಂದು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈವರೆಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಇಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅಂದರೆ ನೀರು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಅರ್ಧ ಕೆ ಜಿಯಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿ, ನೀರು ಚೆನ್ನಾಗಿ ಕುದಿ ಬಂದ ನಂತರ ಈ ರೀತಿ ಮಾವಿನಕಾಯಿಯನ್ನು ಹಾಕಬೇಕು. ಎಲ್ಲವನ್ನು ಒಂದೇ ಸಲ ಹಾಕಬಾರ್ದು. ಹೀಗೆ ಮಾವಿನಕಾಯಿಯ ತೊಟ್ಟನ್ನು ಸಮೇತ ಹಾಕಿ ನಾನು ಬೇಯಿಸ್ತೀನಿ. ಏಕೆಂದರೆ ಅದರಲ್ಲಿ ಸೊನೆ ಅಂಶ ಇರೋದ್ರಿಂದ ಮಾವಿನಕಾಯಿ ಬೇಗ ಹಾಳಾಗಲ್ಲ. ಮಾವಿನಕಾಯಿ ಗಟ್ಟಿಯಾಗಿರಬೇಕು ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಮಾವಿನಕಾಯಿನೂ ತೆಗಿಬೇಕು, ಹೆಚ್ಚು ಬೇಯಿಸಬಾರ್ದು. ಮಾವಿನಕಾಯಿ ಈ ಹಂತದಲ್ಲಿದ್ದಾಗ ನಾವು ತೆಗಿಬೇಕು. ಈ ಬಿಸಿ ನೀರಿಗೆ ಒಂದೇ ಸಲ ಅಷ್ಟು ಮಾವಿನಕಾಯಿಯನ್ನು ಹಾಕೋದ್ರಿಂದ ಬೇಗ ಬೇಗ ನಮಗೆ ತೆಗಿಲಿಕ್ಕೆ ಕಷ್ಟ ಆಗತ್ತೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಮಾವಿನಕಾಯಿಯನ್ನು ಹಾಕ್ಕೊಂಡು ಎಲ್ಲವನ್ನು ಇದೇ ರೀತಿಯಾಗಿ ಬೇಯಿಸಿ ತೆಗೆದಿಟ್ಟು ಇಡಬೇಕಾಗತ್ತೆ. ಕಳಲೆ ಸೀಸನ್ನು ಬಂತು. ನನ್ನ ಹಿಂದಿನ ವಿಡಿಯೋದಲ್ಲಿ ಕಳಲೆಯನ್ನು ಯಾವ ರೀತಿ ಸ್ಟೋರ್ ಮಾಡಬಹುದು ಅಂತಲೂ ನಾನು ಹಾಕಿದ್ದೆ. ಯಾರಾದರೂ ಅದನ್ನು ನೋಡಿಲ್ಲ ಅಂದರೆ ನೋಡಿ, ಅದನ್ನು ಸಹ ವರ್ಷ ಪೂರ್ತಿ ಇಟ್ಕೊಂಡು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲವನ್ನು ಬೇಯಿಸಿ ಆಗಿದೆ. ಈಗ ಈ ರೀತಿ ಕಲರ್ ಫೇಡಾಗಿದೆ ನೀರು. ಇದೇ ನೀರನ್ನು ನಾವು ಆ ಮಾವಿನಕಾಯಿಯನ್ನು ಸ್ಟೋರ್ ಮಾಡಲಿಕ್ಕೆ ಹಾಕಬೇಕು. ಮಾವಿನಕಾಯಿ ಮುಳುಗುವಷ್ಟು ನೀರನ್ನು ಹಾಕಿ ನಾವು ಮಾವಿನಕಾಯಿಯನ್ನು ಬೇಯಿಸಬೇಕು. ಇಲ್ಲ ಅಂದರೆ ಅದು ಸಾಕಾಗಿಲ್ಲ ಅಂದರೆ ಮತ್ತೊಂದಷ್ಟು ನೀರನ್ನು ನಾವು ಎಕ್ಸ್ಟ್ರಾ ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಅದಕ್ಕೆ ಹಾಕಬೇಕಾಗತ್ತೆ. ಇಲ್ಲಿ ಮಾವಿನಕಾಯಿ ಸ್ಟೋರ್ ಮಾಡಲಿಕ್ಕೆ ಹಾಕುವಂಥ ನೀರಿಗೆ ಉಪ್ಪನ್ನು ಜಾಸ್ತಿ ಹಾಕಿ ಕುದಿಸಬೇಕು. ಮಾವಿನಕಾಯಿ ಪೂರ್ತಿ ತಣ್ಣಗಾಗಿರಬೇಕು, ಕುದಿಸಿದಂಥ ನೀರು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ ನಂತರ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಯಾವುದೇ ಪಾತ್ರೆಯಲ್ಲೂ ಹಾಕ್ಬೋದು, ಅಂದರೆ ಪ್ಲಾಸ್ಟಿಕ್ ಬಾಕ್ಸಲ್ಲೂ ಹಾಕ್ಬೋದು. ಮಾವಿನಕಾಯಿಯನ್ನು ಹಾಕಿಡಬೇಕು. ಮತ್ತು ಮಾವಿನಕಾಯಿ ಪೂರ್ತಿ ಮುಳುಗುವಷ್ಟು ನೀರನ್ನು ಹಾಕಿಡಬೇಕು.
ಮೇಲಿಂದ ಒಂದು ಪ್ಲಾಸ್ಟಿಕ್ಕನ್ನು ಕ್ಲೋಸ್ ಮಾಡ್ತೀನಿ, ಏಕೆಂದರೆ ಪ್ಲಾಸ್ಟಿಕ್ ಹಾಕೋದ್ರಿಂದ ಮಾವಿನಕಾಯಿ ಹಾಳಾಗಲ್ಲ. ಹೀಗೆ ಕ್ಲೋಸ್ ಮಾಡಿ ಒಂದು ಬಟ್ಟೆ ಅಥವಾ ಪ್ಲಾಸ್ಟಿಕ್ಕಿಂದ ಪೂರ್ತಿಯಾಗಿ ಕ್ಲೋಸ್ ಮಾಡಿಡಬೇಕು. ಮಾವಿನಕಾಯಿ ಪ್ರತಿ ಸಲ ತೆಗೆದ ನಂತರನೂ ಇದೇ ರೀತಿ ಕ್ಲೋಸ್ ಮಾಡಿಡೋದ್ರಿಂದ ಮಾವಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ಜನಕ್ಕೆ ಈ ಮಾವಿನಕಾಯಿ ಸ್ಟೋರ್ ಮಾಡುವ ವಿಧಾನ ಗೊತ್ತಿರುತ್ತೆ. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ನಾನು ಹೇಳಿದ ರೀತಿಯಲ್ಲೇ ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬ ಟೇಸ್ಟಿಯಾದ ಮಾವಿನಕಾಯಿ ಪದಾರ್ಥವನ್ನು ಟೇಸ್ಟ್ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching.